ಸ್ನೇಹಿತರೆ, ತರಕಾರಿ ತರಲು ರಾಮಭಟ್ಟಣ್ಣ ಮತ್ತು ಯಮುನಕ್ಕ ಅವರ ಜೊತೆಗೆ ಪೇಟೆಗೆ ಹೋದವಾಗ ಹಲಸಿನ ಇಡ್ಲಿಯನ್ನು ಮಾಡೋಕ್ಕೆ ಹಲಸಿನ ಹಣ್ಣನ್ನು ಕೊಂಡುಕೊಳ್ಳಲು ಜೈಪಾಲ್ ಅವರ ಹತ್ರ ಹೋದವಾಗ ಕೈಗೆ ಎಣ್ಣೆ ಏನೂ ಹಚ್ಚಿಕೊಳ್ಳದೆ ಸ್ವಲ್ಪವೂ ಮೇಣವೂ ತಾಗದಂತೆ ನೀಟಾಗಿ ಕತ್ತರಿಸುವ ಇವರ ವಿಧಾನವು ಖುಷಿಯಾಗಿ ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ಹಾಗೆಯೇ ಹಲಸಿನ ಹಣ್ಣನ್ನು ಯಾವ ರೀತಿಯಾಗಿ ಇಡ್ಲಿ ಮಾಡಿದೆವು ಅನ್ನೋದನ್ನು ನೋಡೋಣ ಬನ್ನಿ.
ನೋಡಿ ಹಲಸಿನಣ್ಣ, ನಿಮ್ಮ ಹೆಸರೇನಂದ್ರಿ?
ಜೈಪಾಲ್.
ಜೈಪಾಲ್. ಜೈಪಾಲ್ ಹೇಗೆ ಕರೀತಾ ಇದ್ರೆ ನೋಡಿ, ಕೈಗೆ ಒಂಚೂರು ಮೇ ಅವರಿಗೆ ತೆಂಗಿನೆಣ್ಣೆ ಹಚ್ಕೊಳ್ಳೋದೇ ಬೇಡ.
ಯೂಟ್ಯೂಬಲ್ಲಿ ಹಾಕ್ತೀರಾ?
ಹಾ, ನನ್ನ ಯೂಟ್ಯೂಬ್ ಇದೆ.
ಈತ
ಹಾ, ಇದು ಡಜನ್ನಿಗೆ ಎಷ್ಟು ಇದು?
ಇಪ್ಪತ್ತು ಹದಿನಾರು ಪೀಸ್ ನೂರು ರೂಪಾಯಿ.
ಹದಿನಾರು ಪೀಸ್ ನೂರು ರೂಪಾಯಾ?
ನೂರು ರೂಪಾಯಿ.
ಅದೇ ಈಗ ಹಲಸಿನ ಹಣ್ಣು ಕಡಿಮೆ ಆಗ್ತಾ ಬರ್ತಾ ಇದೆಯಲ್ಲ, ತುಂಬ ಸಿಹಿಯಾಗಿದೆ.
ಹೌದಮ್ಮ.
ಅದೇ ನಾವು ತಗೊಂಡಿದ್ದೀವಲ್ಲ,
ಹಣ್ಣು ನಮ್ದೆಲ್ಲ ತೇಟ ತೋಟ, ಮಾರ್ಕೆಟ್ ಗೀರ್ಕೆಟ್ ಹೋಗೋಂಗಿಲ್ಲ.
ಓಹೋ,
ಅಲ್ಲಿಂದ ತರ್ತೀವಿ, ಅಲ್ಲಿಂದ ಮಾರ್ತೀವಿ.
ಈಗ ಎಲ್ಲ ವಿಡಿಯೋ
ನಾವು ಕೊರಿಯೋಕೆ ಹೋದ್ರೆ ಈ ರೀತಿ ಕೊರಿಯೋಕೆ ಬರೋಲ್ಲ.
ಮೈ ಕೈಯೆಲ್ಲ ಮಾಡ್ಕೊಂಡ್ಬಿಡ್ತೀವಿ.
ನಾವೇನ ಹಾಂ
ನಿಮ್ಗೆ ದಿನಕ್ಕೆ ಎರಡು ಮೂರು ಹಣ್ಣು ಸೇಲ್ ಆಗುತ್ತಾ?
ನೀಟಾಗಿ ಇಲ್ಲಮ್ಮ, ನಮ್ಮ ಒಂದು ಹದಿನೈದು ಹಣ್ಣು ಖಾಲಿ ಆಗುತ್ತೆ.
ಹದಿನೈದು ಹಣ್ಣು ಖಾಲಿ ಆಗುತ್ತಾ?
ನಮ್ಮ ಕಸ್ಟಮರ್ಗಳು ಇದ್ದಾರೆ, ಒಳ್ಳೆ ಕಸ್ಟಮರ್ ಇದ್ದಾರೆ.
ಅಲ್ಲಿ ನಮ್ಮ ತಾತ ಹತ್ರ ತರ್ತಿದ್ರು ನಮ್ಮ ಮನೆಯವರು ಕಾರ್ನರಲ್ಲಿ.
ಒಳ್ಳೆ ಹಣ್ಣು ಕೊಡ್ತೀವಿ, ಒಳ್ಳೆ ಟೇಸ್ಟ್ ಕೊಡ್ತೀವಿ, ಇಪ್ಪತ್ತು ಪೀಸ್ ಹಾಕಿ ಕೊಡ್ತೀವಿ.
ಅಯ್ಯೋ, ನಮ್ಮ ಅಳಿಯ ನಮ್ಮ
ಹ್ಞೂ ಹ್ಞೂ
ಅದೆಲ್ಲ ಹಾಕ್ತಾರೆ ನಮ್ಗೆ.
ನಮ್ಮ ಮನೆಯವ್ರಿಗೆಲ್ಲ ತುಂಬಾ ಇಷ್ಟ.
ಅದೇ ನಮ್ಮನೆ ಇವ್ರು ತಗೊಂಡಂಗೆ ಇಡೀ ಹಣ್ಣು ತಗೊಂಡೋಗೋರು ಇರ್ತಾರೇನೋ.
ಹಾಂ, ಇದ್ದಾರೆ. ಅದು ಒಂದು ಹತ್ತು ಹಣ್ಣು ಹೋಗುತ್ತೆ.
ಅದೇ ನಿಮ್ಮಲ್ಲಿ ತುಂಬ ಸಿಹಿ ಇದೆ, ನಾವು ತಿಂದು ನೋಡಿದ್ವಲ್ಲ.
ಅದೇ ತೋಟದಿಂದ ತರ್ತೇನೆ, ಮಾರ್ಕೆಟಿಂದ ತಂದ್ರೆ ಎಣ್ಣೆ
ಮಾರ್ಕೆಟ್ ಎಲ್ಲ ಮುಂದೆ ಹೋಗಂಗಿಲ್ಲಮ್ಮ.
ಅದೇ ಎಣ್ಣೆ ಇರುತ್ತೆ.
ಮಾಗಡಿಯ, ದಾವಣಗೆರೆ, ಸೊಂಡೆಕೊಪ್ಪ, ಸಿರಿಕಳ್ಳಿ, ನೆಲಮಂಗಲ, ಚಿಕ್ಕಮಾದ್ರೆ ಅಲ್ಲಿಂದ ತರೋದು ನಾವು.
ಇನ್ನು ಮಳೆ ಬಂದ್ರೆ ನೀರ್ ಸೇರ್ಕೊಂಡ್ಬಿಡುತ್ತೆ,
ನೀರು ಕುಡಿದ್ರೆ ಹಣ್ಣು ಹಲಸು ನೀರು ಸಿಹಿ ಬರಲ್ಲ.
ಸಪ್ಪೆ ಆಗೋಗುತ್ತೆ, ಬರಲ್ಲ.
ಮಾರ್ಕೆಟ್ ಕಾಯಿ ಎಲ್ಲ ಲೋಕಲ್ ಕಾಯಿ ತಂದು ಮಾಡಿಬಿಡ್ತಾರೆ.
ಹಾ,
ನೋಡಿ, ಎಣ್ಣೆ ಗಿಣ್ಣೆ ಏನೂ ಹಚ್ಕೊಳ್ದೆ ಹೇಗೆ ನೀಟ್ ನೀಟಾಗಿ ಕೊರಿತಾರೆ ನೋಡಿ.
ನೋಡುವ ಇರು ಹೆಂಗ್ ಕೊಟ್ಕತ್ತಾನ ನೋಡು.
ನಮ್ಗೆ ತೆಂಗಿನ ಎಣ್ಣೆ ಎಲ್ಲ ಕೈಗೆ ಹಚ್ಕೊಳ್ಳೇಬೇಕು, ಚಾಕುಗೂ ಮೆತ್ಕೊಳ್ಳುತ್ತೆ.
ಮತ್ತೆ ಚಾಕುನು ಹಾಗೆ ಇರುತ್ತೆ, ನಮ್ದು ಚಾಕು ಸರಿ ಇರಲ್ಲ.
ದಿನ ಸುಮಾರು ಖಾಲಿ ಮಾಡ್ತಾನೆ ಬಿಡು.
ಹಾ,
ಎಂಟು ಹತ್ತು ವರ್ಷದಿಂದ ಇಲ್ಲಿ ಇದ್ದವನೇ, ನಮ್ಗೆ ಗೊತ್ತಿರೋನು.
ಅದೇ ನಾವೇ ನೋಡಿಲ್ಲ, ಇವತ್ತೇ ಫಸ್ಟ್ ಟೈಮ್ ಬಂದಿದ್ದು ನಾವು.
ಇಲ್ಲಿರೋ ನಾವು ನೋಡಿಲ್ಲ, ಅವ್ರು ನಮ್ಮನ್ನ ನೋಡಿದಾರಂತೆ, ನಾವು ನೋಡಿಲ್ಲ.
ಹತ್ತು ಹನ್ನೆರಡು ಹಣ್ಣು ದಿನ ಖಾಲಿ ಮಾಡ್ತಾನೆ.
ಹೌದು,
ನಮ್ಗೆಲ್ಲ ತೆಂಗಿನೆಣ್ಣೆ ಇದೆಲ್ಲ ಬೇಕೇ ಬೇಕು ಕೈಗೆ ಹಚ್ಕೊಳ್ಳಿಕ್ಕೆ. ನೀವು ನೋಡಿ ಒಂಚೂರು ಎಣ್ಣೆ ಏನು ಇಲ್ಲದೆ ನೋಡಿ ದಾರಿ ಮೇಲೆ ನೀವು ಅದೇ ಹಣ್ಣು ಕೊರಿಯೋದು ನೋಡೋದು ಒಂಥರ ಸ್ಕಿಲ್ಲೇ.
ನಮ್ಗೆ ಬೇಕಾಗಿಲ್ಲ.
ಅದು ಅಷ್ಟಿಲ್ಲ, ಎಲ್ಲರಿಗೂ ಬರಲ್ಲ.
ಇದ್ರಲ್ಲಿ ಗಮ್ ಲೆಸ್ಸಿದು ಬರ್ತಾ ಇದೆ, ನೀವು ತಿಂದಿದ್ದೀರಾ? ಇಲ್ಲ ಅಲ್ಲ? ಗಮ್ ಲೆಸ್ಸಿದು ಒಂದು ಹಲಸಿನ ಹಣ್ಣು ಬರ್ತಾ ಇದೆ, ನಮ್ಮ ಮಗಳ ಮನೆ ಹತ್ರ ಎಲ್ಲ ಇದೆ.
ಹಾಂ,
ಹಾ, ಒಂದೊಂದು
ಅದಕ್ಕೆ ಇಷ್ಟೊಂದು ಗಮ್ಮೆ ಇರೋಲ್ಲ ಅದು, ಮತ್ತೆ ಇಷ್ಟ ಹಣ್ಣು ಆಗೋಲ್ಲ, ಕಾಯಿ ಕಾಯಿ ರೀತಿ ಇರುತ್ತೆ.
ಹಾಲು ಎಷ್ಟು ಬೀಳುತ್ತದೋ ಅಷ್ಟು ಸಿಹಿ ಇರುತ್ತೆ. ಹಾಲಿದ್ರೆ ಹಣ್ಣು ಸಿಹಿ ಇರುತ್ತೆ. ಹಾಲು ಇಲ್ಲ ಅಂದ್ರೆ ಅದಕ್ಕೇನು ಇಲ್ಲ ನೋಡೋದು.
ಓಹೋ, ಹಾಗೆ.
ಹಾಲು ಇಲ್ಲ, ಅದು ಸಿಹಿ ಇರಲ್ಲ.
ಓ, ಆ ರೀತಿನೂ ಇರುತ್ತಾ?
ಆ ಹಾಲು ಬಿದ್ದಿದ್ರೇನೆ ಹಣ್ಣಿಗೆ ಸಿಹಿ ಇದೆ ಲೆಕ್ಕ. ಮೈಯಲ್ಲಿ ರಕ್ತ ಓಡಾಟ ಇದ್ರದೇ ಮೈ ಓಡಾಡೋದು. ರಕ್ತ ಇಲ್ಲದ ಕಾಯಿಗೆ ಟೇಸ್ಟ್ ಇರಲ್ಲ.
ಹ್ಮ್.
ಹಾಲು ಬೀಳ್ತದೆ, ಎಷ್ಟು ಹಾಲು ಇರುತ್ತೋ ಅಷ್ಟು ಸಿಹಿ ಇರುತ್ತೆ.
ಒಂದು
ಇದೆಲ್ಲ ಸುಲಭವಾಗಿ ಕೊರಿಯೋ.
ಒಂದ್ ನಂಬರ್ಗೆ ಲಿಂಕ್ ಮಾಡಿ ಕರ್ಸು ಬಿಡಿ, ವಿಡಿಯೋ ಮಾಡ್ಬಿಟ್ಟು ನೋಡ್ಲಿ.
ಹಾ, ಕಳಿಸ್ತೀನಿ ಕಳಿಸ್ತೀನಿ.
ಮೂವತ್ತು ರೂಪಾಯಿ ಕೊಡತ್ತೆ.
ನೋಡಿ ಚೆನ್ನಾಗಿದೆ. ನೋಡಿ ಇವ್ರ ಹಣ್ಣು ಚೆನ್ನಾಗಿದೆ.
ಚೆನ್ನಾಗಿದೆ ಹಣ್ಣುಗಳು. ದಿನ
ನಾವು ನೋಡೇ ಇಲ್ಲ ಇಲ್ಲಿ ಇರೋದ.
ನಾನು ಇಲ್ಲೇ ಮಾಮೂಲು ಹಾಕೋದು.
ಹತ್ತು ಹನ್ನೆರಡು ಕೆಜಿ.
ತಂದು ಕೊಡೋದು. ಅವ್ರು ಇಲ್ಲ, ಎಲ್ಲಿ ಹೋದ್ರೆ ಗೊತ್ತಿಲ್ಲ. ಕೊಡ್ತಾರೆ ಬಿಡಿ, ನೀವು ಬೇಕಾದ್ರೆ.
ನಾನು ಜಾಸ್ತಿ ಕೈಗೆ.
ಈ ಹಲಸಿನ ಹಣ್ಣು ಕೊರೆಯೋದು ಒಂದು ಕಲೆಯೆಂದೇ ಹೇಳಬೇಕು. ಇಡಿಯದಾದ ಹಣ್ಣು ಮತ್ತು ಅರ್ಧ ಹಣ್ಣನ್ನು ಯಮುನಕ್ಕ ಅವರ ಮನೆಗೆ ತಂದು ಅರ್ಧ ಹಣ್ಣನ್ನು ನಾವು ಹಾಗೆಯೇ ತಿಂದೆವು. ಇಡಿಯದಾದ ಹಣ್ಣನ್ನು ಈ ರೀತಿಯಾಗಿ ತೊಳೆಯನ್ನು ಬಿಡಿಸಿ ಇಡ್ಲಿ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಹಲಸಿನ ತೊಳೆಗಳನ್ನು ಬಿಡಿಸಿಕೊಂಡು ಬೀಜವನ್ನು ಬೇರ್ಪಡಿಸಿ ಮಿಕ್ಸಿಯಲ್ಲಿ ಹಾಕಿ ಈ ರೀತಿಯಾಗಿ ನುಣ್ಣಗೆ ರುಬ್ಬಿ ಈ ಹಲಸಿನ ಹಣ್ಣಿನ ರಸವನ್ನು ಅಳೆದಿಟ್ಟುಕೊಂಡರೆ ಅನುಕೂಲವಾಗುತ್ತದೆ. ಎರಡು ಲೋಟ ಈ ರೀತಿಯಾದ ಹಲಸಿನ ಹಣ್ಣಿನ ಪೇಸ್ಟ್ಗೆ ಒಂದು ಲೋಟ ರವೆ ಬೇಕಾಗುತ್ತದೆ. ನಾವಿಲ್ಲಿ ಗೋಧಿ ರವೆಯನ್ನು ಉಪಯೋಗಿಸಿ ಇಡ್ಲಿಯನ್ನು ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಇಲ್ಲಿ ಐದು ಲೋಟ ಹಲಸಿನ ಹಣ್ಣಿನ ರಸವಿತ್ತು. ಹಾಗಾಗಿ ಎರಡೂವರೆ ಲೋಟ ಈ ಬನ್ಸಿ ರವೆಯನ್ನು ತೆಗೆದುಕೊಂಡು ಇದನ್ನು ಸಣ್ಣ ಉರಿಯಲ್ಲಿ ಸ್ವಲ್ಪ ಬೆಚ್ಚಗಾಗುವಂತೆ ಹುರಿದುಕೊಳ್ಳಬೇಕು. ಈ ರೀತಿಯಾಗಿ ಹುರಿದ ರವೆಯನ್ನು ಆರಲು ಬಿಡಬೇಕು. ನಂತರ ತೆಂಗಿನ ತುರಿಯನ್ನು ತುರಿದುಕೊಂಡು ಅಳೆದಿಟ್ಟುಕೊಂಡ ಈ ಹಲಸಿನ ಹಣ್ಣಿನ ರಸಕ್ಕೆ ಸುಮಾರು ಒಂದು ಲೋಟಕ್ಕಿಂತಲೂ ಜಾಸ್ತಿ ತೆಂಗಿನ ತುರಿಯನ್ನು ಹಾಕಿಕೊಳ್ಳಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದಕ್ಕೆ ಸುಮಾರು ದೊಡ್ಡ ಚಮಚದಲ್ಲಿ ಎರಡು ಚಮಚ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಈ ರೀತಿ ತೆಂಗಿನ ಎಣ್ಣೆಯನ್ನು ಹಾಕೋದ್ರಿಂದ ಇಡ್ಲಿ ಉದುರು ಉದುರಾಗಿ ಬರುತ್ತದೆ. ನಂತರ ಇದಕ್ಕೆ ಸಿಹಿಗೆ ಎರಡು ಲೋಟ ಜೋನಿ ಬೆಲ್ಲವನ್ನು ತೆಗೆದುಕೊಂಡಿದ್ದೀವಿ. ಐದು ಲೋಟ ರಸಕ್ಕೆ ಎರಡೂವರೆ ಲೋಟ ಗೋಧಿ ರವೆ, ಎರಡು ಲೋಟ ಜೋನಿ ಬೆಲ್ಲ, ಎರಡು ಚಮಚ ತೆಂಗಿನ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಈ ನೀರಿನಲ್ಲಿ ಹುರಿದಿಟ್ಟ ರವೆಯನ್ನು ನೆನೆಸಿಟ್ಟುಕೊಂಡು ಇದಕ್ಕೆ ಬೆರೆಸಿ ಒಮ್ಮೆ ಎಲ್ಲವೂ ಮಿಶ್ರವಾಗುವಂತೆ ಮಾಡಿಕೊಳ್ಳಬೇಕು. ಇದಕ್ಕೆ ಪರಿಮಳಕ್ಕೆ ನಮ್ಮಲ್ಲಿ ಕಾಳು ಮೆಣಸು ಮತ್ತು ಜಾಯಿಕಾಯಿಯನ್ನು ಪುಡಿ ಮಾಡಿ ಹಾಕುವ ವಿಡಿಯೋವು ಮಿಸ್ ಆಗಿದೆ. ಇದಕ್ಕೆ ಪರಿಮಳಕ್ಕೆ ಜಾಯಿಕಾಯಿ ಮತ್ತು ಕಾಳುಮೆಣಸು ಅಥವಾ ಏಲಕ್ಕಿಯನ್ನು ಹಾಕಿಕೊಳ್ಳಬಹುದು. ಇವೆಲ್ಲವನ್ನು ಚೆನ್ನಾಗಿ ಈ ರೀತಿ ಕೈಯಿಂದ ಚೆನ್ನಾಗಿ ಮಿಶ್ರ ಮಾಡಿ ಒಂದು ಐದು ನಿಮಿಷ ನೆನೆಯಲು ಬಿಟ್ಟರಾಯಿತು. ಕುಕ್ಕರ್ನಲ್ಲಿ ಮಾಡುವುದಾದರೆ ಕುಕ್ಕರ್ನಲ್ಲಿ ನೀರನ್ನು ಹಾಕಿ ತಳದಲ್ಲಿ ಒಂದು ಪ್ಲೇಟನ್ನು ಇಟ್ಟು ಕುಕ್ಕರ್ ಪಾತ್ರೆಗೆ ತುಪ್ಪವನ್ನು ಹಾಕಿ ಹಿಟ್ಟು ಸ್ವಲ್ಪ ದಪ್ಪಗಾಗಿದೆ ಎನಿಸಿದರೆ ಇನ್ನೂ ಸ್ವಲ್ಪ ನೀರನ್ನು ಬೆರೆಸಿ ನೋಡಿ, ಈ ರೀತಿಯ ಹದಕ್ಕೆ ಮಾಡಿಕೊಳ್ಳಬೇಕು. ಮೇಲಿಂದ ಕೆಳಗೆ ಬಿಟ್ಟವಾಗ ಇಡ್ಲಿ ಹಿಟ್ಟಿನಂತೆ ಇದ್ದರೆ ಸಾಕು. ಈ ಕುಕ್ಕರ್ ಪಾತ್ರೆಗೆ ಅರ್ಧ ಆಗುವಷ್ಟು ಹಿಟ್ಟನ್ನು ತುಂಬಿ ಒಂದರ ಮೇಲೆ ಒಂದನ್ನು ಇಟ್ಟು ಕುಕ್ಕರ್ನಲ್ಲಿ ನಾಲ್ಕೈದು ಸೀಟಿಗಳನ್ನು ಹಾಕುವ ತನಕ ಬೇಯಿಸಿಕೊಂಡರೆ ಹಲಸಿನ ಹಣ್ಣಿನ ಇಡ್ಲಿಯು ಸಿದ್ಧವಾಗುತ್ತದೆ. ನೋಡಿ, ಈ ರೀತಿಯಾಗಿ ಪಾತ್ರೆಯಲ್ಲಿ ಹಾಕಿ ಕುಕ್ಕರ್ನೊಳಗಿಟ್ಟು ನಾಲ್ಕೈದು ಸೀಟಿ ಆಗುವ ತನಕ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ತನಕ ಬೇಯಿಸಿಕೊಂಡು ಚೆನ್ನಾಗಿ ಆರಿದ ನಂತರವೇ ತಿನ್ನಲು ಉಪಯೋಗಿಸಿದರೆ ಈ ಹಲಸಿನ ಹಣ್ಣಿನ ಇಡ್ಲಿಯು ಉದುರು ಉದುರಾಗಿ ಬರುತ್ತದೆ. ನೋಡಿ, ಈಗ ಇಡ್ಲಿಯು ಚೆನ್ನಾಗಿ ಆರಿದೆ. ಇದನ್ನು ಬೇಕಾದ ಆಕಾರದಲ್ಲಿ ಕತ್ತರಿಸಿಕೊಂಡು ತುಪ್ಪದೊಡನೆ ತಿಂದರೆ ತುಂಬ ರುಚಿಯಾಗಿರುತ್ತದೆ. ಹವ್ಯಕರಲ್ಲಿ ವಿಶೇಷವಾಗಿ ದಿಢೀರಂತ ಮಾಡುವ ಈ ಹಲಸಿನ ಹಣ್ಣಿನ ಇಡ್ಲಿಯು ಗೋಧಿ ರವೆಯದಾಗಿರುತ್ತದೆ. ಅಕ್ಕಿ ರವೆಯಿಂದ ಮಾಡಿದ ಈ ಹಲಸಿನ ಹಣ್ಣಿನ ಇಡ್ಲಿಯನ್ನು ಕೆಲವರು ಮುಸುರೆಯಾಗುತ್ತದೆಂದು ತಿನ್ನುವುದಿಲ್ಲ. ಈ ರೀತಿಯಾಗಿ ಗೋಧಿ ರವೆಯಿಂದ ಮಾಡುವ ಈ ಹಲಸಿನ ಇಡ್ಲಿಯ ವಿಧಾನವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.